ಪ್ರಜ್ವಲ್ ಕೇಸ್ನಲ್ಲಿ ಮಹಿಳಾ ಅಧಿಕಾರಿಗಳು ತಮ್ಮ ಮೌನವನ್ನ ಮುರಿದ್ರ? ಆ ಇಬ್ಬರು ಅಧಿಕಾರಿಗಳ ಹೇಳಿಕೆಯಿಂದ ಪ್ರಜ್ವಲ್ಗೆ ಮತ್ತಷ್ಟು ಸಂಕಷ್ಟ ಎದುರಾಗುವಂತಹ ಸಾಧ್ಯತೆ ಇದೆ. ಎಸ್ಐಟಿ ಮುಂದೆ ಇಬ್ಬರು ಮಹಿಳಾ ಅಧಿಕಾರಿಗಳ ಹೇಳಿಕೆ ದಾಖಲಾಗಿದೆ. ಟ್ರಾನ್ಸ್ಫರ್ ಲೆಟರ್ ಕೊಡೋದಾಗಿ ಕರೆಸಿ ಲೈಂಗಿಕ ದೌರ್ಜನ್ಯವನ್ನ ಮಾಡಿದ್ರಂತೆ. ವಿಡಿಯೋವನ್ನ ಮಾಡಿಟ್ಕೊಂಡು ಪದೇ ಪದೇ ಬಟ್ಟೆ ಬಿಚ್ಚೋದಕ್ಕೆ ಹೇಳ್ತಾ ಇದ್ರು. ಪ್ರಜ್ವಲ್ ವಿಡಿಯೋ ಕಾಲ್ ಮಾಡಿ ಬೆದರಿಕೆ ಹಾಕ್ತಿದ್ರು ಅಂತ ಹೇಳಿ ಆರೋಪವನ್ನ ಮಾಡಿದ್ದಾರೆ. ಈ ಇಬ್ಬರ ಹೇಳಿಕೆಯನ್ನ ಆಧರಿಸಿ ಪ್ರತ್ಯೇಕ ಎಫ್ಐಆರ್ ಅನ್ನ ಮಾಡಬೇಕಾ ಅಥವಾ ಹಳೆಯ ಎಫ್ಐಆರ್ ನಲ್ಲೇ ಸೇರಿಸಬೇಕಾ ಅಂತ ಹೇಳಿ ಕಾನೂನು ಸಲಹೆಯನ್ನ ಪಡೆದುಕೊಳ್ಳಲಾಗ್ತಾ ಇದೆ. ಕಾನೂನು ತಜ್ಞರ ಜೊತೆ ಚರ್ಚೆ ಮಾಡೋದಕ್ಕೆ ಎಸ್ಐಟಿ ಅಧಿಕಾರಿಗಳು ಕೂಡ ಸಿದ್ಧರಾಗಿದ್ದಾರೆ. ಇನ್ನು ಈ ವಿಚಾರದಲ್ಲಿ ನಮ್ಮನ್ನ ಎಳಿಬೇಡಿ ಅಂತ ಹೇಳಿ ಮಹಿಳೆಯರು ಕೂಡ ಹೇಳಿದ್ರು. ರಜೆಯನ್ನ ಪಡೆದು ತನಿಖೆಯಿಂದ ದೂರ ಉಳ್ಕೊಂಡಿದ್ರು ಈ ಮಹಿಳಾ ಅಧಿಕಾರಿಗಳು. ಇದೀಗ ಒತ್ತಡಕ್ಕೆ ಮಣಿದು ಎಸ್ಐಟಿಗೆ ಹೇಳಿಕೆಯನ್ನ ಕೊಟ್ರ ಮಹಿಳಾ ಅಧಿಕಾರಿಗಳು ಅನ್ನುವಂತಹ ಒಂದಷ್ಟು ಪ್ರಶ್ನೆಗಳು ಕೂಡ ಎದುರಾಗ್ತಾ ಇದೆ. ವಿಡಿಯೋ ಮಾಡಿಟ್ಕೊಂಡು ಪದೇ ಪದೇ ಅವರನ್ನ ಹಿಂಸಿಸ್ತಾ ಇದ್ರು, ಟಾರ್ಚರ್ ಕೊಡ್ತಾ ಇದ್ರು, ಬೆದರಿಕೆಯನ್ನ ಹಾಕ್ತಾ ಇದ್ರು. ವಿಡಿಯೋ ಕಾಲ್ ಮಾಡಿ ಬೆದರಿಕೆಯನ್ನ ಹಾಕಿ ನಮ್ಮನ್ನ ಬೇರೆ ರೀತಿ ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ರು ಅಂತ ಹೇಳಿ ಮಹಿಳಾ ಅಧಿಕಾರಿಗಳು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಹೀಗಾಗಿ ಆ ಸ್ಟೇಟ್ಮೆಂಟ್ ಅನ್ನ ಎಫ್ಐಆರ್ ನಲ್ಲೇ ಸೇರಿಸಬೇಕಾ, ಹಳೆ ಎಫ್ಐಆರ್ ಜೊತೆಗೆ ಈ ಒಂದು ಪ್ರಕರಣವನ್ನ ಸೇರಿಸಬೇಕಾ ಅಥವಾ ಬೇರೆ ರೀತಿ ಪ್ರಕರಣವನ್ನ ಇಲ್ಲಿ ದಾಖಲು ಮಾಡಬೇಕಾ ಅನ್ನುವಂತಹ ಬಗ್ಗೆ ಕಾನೂನು ತಜ್ಞರ ಸಲಹೆಯನ್ನ ಪಡೆಯೋದಕ್ಕೆ ಎಸ್ಐಟಿ ಅಧಿಕಾರಿಗಳು ಕೂಡ ಮುಂದಾಗಿದ್ದಾರೆ. ಒಂದು ಕಡೆ ರಜೆ ಪಡೆದು ತನಿಖೆಯಿಂದ ದೂರ ಉಳ್ಕೊಂಡಿದ್ದಂತಹ ಮಹಿಳಾ ಅಧಿಕಾರಿಗಳು ಈಗ ಒತ್ತಡಕ್ಕೆ ಮಣಿದು ಎಸ್ಐಟಿ ಮುಂದೆ ಸ್ಟೇಟ್ಮೆಂಟ್ ಅನ್ನ ಕೊಟ್ರ ಅನ್ನುವ ಪ್ರಶ್ನೆಗಳು ಕೂಡ ಎದುರಾಗ್ತಾ ಇದೆ.